ವಕೀಲ ಸಂತೋಷ್ ಪಾಟೀಲ್ ಹತ್ಯೆ ಆರೋಪಿಗಳು ಬಂಧನ. ಮುಖ್ಯ A1ಆರೋಪಿ ಶಿವಗೌಡ ಪಾಟೀಲ್ ಹಾಗೂ ಎ ಟು ಭರತೇಶ್ ಕೋಳಿ ಬಂಧನವಾಗಿದ್ದಾರೆ. Rayabag ಪೊಲೀಸರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಬಸ್ತಾಡ್ ವಕೀಲ್ ಮೇಲೆ ಕೊಟ್ಟಿವ್ರಿ.
ಏನು ಅವ್ರ ಹೆಸರೇನ್ರಿ?
ಅವ್ರ ಮೇಲೆ ಕನ್ಫರ್ಮ್ ಐತ್ರಿ.
ಹಾಂ.
ಆದ್ರೆ ಹೆಂಗೆ ಏನ ಒಂದು ಸ್ವಲ್ಪ ಇದು ಮಾಡಿ ನಮ್ಮ ಗಂಡನ ಜೀವಂತವಾಗಿ ತರ್ಬೇಕ್ರಿ. ಮತ್ತು.
ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರ ಸಂತೋಷ್ ಅಶೋಕ್ ಪಾಟೀಲ್ ಅವರ ಹತ್ಯೆ ಮುಂಜಾನೆ ಹತ್ತು ಹತ್ತು ಗಂಟೆಗೆ ಇಲ್ಲಿಂದ ಅವ್ರನ್ನ ಅಪಹರಿಸ್ಕೊಂಡು ಹೋದ ನಂತರ ನಂತರ ಐದು ಆರು ಎರಡ್ ಸಾವಿರದ ಇಪ್ಪತ್ತರೊಳಗೆ ಏನು ಘಟನೆಗಳಾಯಿತು, ಆರೋಪಿತರು ಸುಪಾರಿ ತಗೊಂಡವ್ರು ಯಾರು ಮತ್ತು ಸುಪಾರಿ ಕೊಟ್ಟವ್ರು ಯಾರು ಅನ್ನೋದು ತನಿಖೆ ಹಂತದಲ್ಲಿತ್ತು. ಟೆಕ್ನಿಕಲ್ ಸಮಸ್ಯೆ ಅಂತ ಇನ್ಕತನ ಹೇಳ್ತಾ ಇದ್ರು. ಈಗ ಅದು ಒಂದು ಹಂತಕ್ಕೆ ರೂಪರೇಷಕ ಐದು ಆರು ಎರಡ್ ಸಾವಿರದ ಇಪ್ಪತ್ತರ ಹಂತಕ್ಕೆ ಬಂತು. ಸುಪಾರಿ ತಗೊಂಡವರು, ಸುಪಾರಿ ಕೊಟ್ಟವರು advocate ಇದ್ದರು, ನಮ್ಮ ಸಂಘದ ಸದಸ್ಯರಿದ್ದರು. ಅವರಿಗೆ ಈಗಾಗಲೇ ನಾವು ಈ ಎರಡು ದಿನ ಆಯ್ತು ಅನಿರ್ದಿಷ್ಟ ಮುಷ್ಕರದ ಹೋರಾಟ ಅಂತೇಳಿ ಮಾಡ್ತಾ ಇದ್ದೀವಿ. ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೇಳಿ.
ಅವ್ರ ಹಾಳಾಗ್ ಹೋಗ್ಲಿ ಅತ್ತಾಗ. ನನ್ನ ಗಂಡಗ ಆತ್ಮ ಇದನ್ನಷ್ಟೇ ಕೇಳ್ಕೊತೇನ್ರಿ, ನಮ್ಮ ಮತ್ತೇನು ಇಲ್ರಿ.
ನಮ್ಮ ಮಗ ಒಬ್ಬ ಬರ್ಬೇಕಾಗಿತ್ತು. ಒಟ್ಟು ಮದುವೆಯಾಗಿ ಎರಡು ವರ್ಷ, ಎರಡು ಎರಡು ವರ್ಷದ ಹುಡುಗ ಐತ್ರಿ. ನಮ್ಮ ಮನ್ಯಾಗ ಯಾರು ಗಂಡು ಮಕ್ಕಳಿಲ್ಲ. ನಮ್ಮ ಅಪ್ಪ ಬರ್ದಿದ್ರು. ಒಟ್ಟು ದೊಡ್ಡ ಮಗನು ಕರೋನಾದಾಗ ಸತ್ತು ಹೋದ. ಇವ ಭಾಳ ಕಿರಿಕಿರಿ ಕೊಡಾಕತ್ತಿದ್ರಿ ನಮ್ಮ ಹುಡುಗ. ಬೇರೆದವ್ರ ಕೈಲೇ ಹೇಳಿ ಅದನ್ನ ಹೊಲ ಬರ್ಸ್ಕೋಬೇಕಂತೇಳಿ. ನಮ್ಮ ದೊಡ್ಡ ಹುಡುಗ ತಗೊಂಡದ್ದು ಆಸ್ತಿ ಐತ್ರಿ, ಅದು ಒಂದ್ ಎಕರೆ ನಾಲ್ಕು ಗುಂಟೆ ರೀ. ಅವ ಅವ್ರದ್ದು ಏನ್ರ ಕೇಸ್ ಮುಗಿಯನ ಅವ್ರಿಗೆ ಹಚ್ಚಿ ಬಿಟ್ಟಾರ ಮಗ್ಗ. ಅದನ್ನ ಡೂಪ್ಲಿಕೇಟ್ ಬೇಲ್ ಬರದ ತನ್ನ ಹೆಸರ್ಲೆ ಮಾಡ್ಕೊಂಡು ನನ್ನ ಇವ ನಮ್ಮ ಅಣ್ಣ ತಗೊಂಡದೈತಿ, ಉತ್ತಾರ ಬಂದೈತಿ, ನಾ ಯಾಕೆ ಬಿಡ್ಲತ್ ನಮ್ಮ ಸಣ್ಣ ಹುಡುಗ ಅಂತ. ಅದು ಒಮ್ಮೆ ಚಿಕ್ಕೋಡ್ಯಾಗ ಕೇಸ್ ಮುಗಿದೈತ್ರಿ. ಕೇಸ್ ಮುಗಿದ ಮ್ಯಾಲ ಹೊಳ್ಳಿ ಮತ್ತೆ ತನ್ನಂತೆ ಮಾಡ್ಕೊಂಡು ಮತ್ತೆ ಇವ್ ಹೊಳ್ಳಿ ಕೇಸ್ ಹಾಕಿದ್ರಿ. ನಾವು ಬ್ಯಾಡ ಅಂದೇವ್ರಿ ಮನ್ಯಾಗ. ಎಲ್ಲಿದೇನು ಬಿಡು, ಅವ್ರ ದೊಡ್ಡ ಮಗನ ಹೋಗ್ಯಾನು, ನಿನಗೆ ಅದಕ್ಕೆ ಬೇಕು, ನಮ್ದ ಇಪ್ಪತ್ತು ಎಕರೆ ಆಸ್ತಿ ಐತಿ, ಬ್ಯಾಡ ಅಂದಿದ್ದೇವ್ರಿ. ತಗೊಂಡದ್ದೈತಿ, ಅದನ್ನ ನಾ ಯಾಕೆ ಬಿಡ್ಲತ್ತಿ, ಹಿಂಗೆ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತು ಆಗ್ತಿಲ್ಲ.